ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನಾನು ಇವತ್ತಿನ ವ್ಲಾಗ್ನಲ್ಲಿ ಎಲ್ಲ ಲೇಡೀಸ್ಗೂ ಒಂದು ಪ್ರಾಬ್ಲಮ್ ಇರುತ್ತೆ, ಹಪ್ಪಳ ಮಾಡ್ಕೋಬೇಕು ಅನ್ನೋದು. ಬಟ್ ಅದು ಚೆನ್ನಾಗಿ ಬಂದರೆ ಓಕೆ, ಚೆನ್ನಾಗಿ ಬಂದಿಲ್ಲ ಅಂದರೆ ಏನು ಮಾಡೋದು? ಹಪ್ಪಳ ಅಂತೂ ಬೇಕು, ಬಟ್ ಈಸಿಯಾಗಿ ಮಾಡ್ಕೊಳ್ಳೋಂಗಿರಬೇಕು. ಸೊ ನಾನು ಯಾವ ರೀತಿ ಈಸಿಯಾಗಿ ಅಕ್ಕಿ ಹಪ್ಪಳನ ಮಾಡಿಕೊಂಡೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳು ಸ್ವೀಟ್ ಕಾರ್ನಿಂದ ಪಕೋಡ ಮಾಡಿದ್ಲು. ಸೊ ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. So ನಾನಿಲ್ಲಿ ಅಕ್ಕಿ ಹಪ್ಪಳನ ಮಾಡ್ಕೊಳ್ಳೋದಕ್ಕೆ 2 ಪಾವು ಅಕ್ಕಿನ ತಗೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಲೋಟದಲ್ಲಿ ಒಂದು ಕಾಲು ಪಾವ್ನಷ್ಟು ಸಬ್ಬಕ್ಕಿನ ನೆನೆಯೋದಕ್ಕೆ ಇಟ್ಕೊಂಡೆ. ಸೊ ಅದು 48 ಅವರ್ಸ್ ನೆಂದಿರಬೇಕು. ಸೊ ಅಂದರೆ ಹಿಂದಿನ ದಿನ ಬೆಳಗ್ಗೆನೇ ಅಕ್ಕಿನ ಮತ್ತು ಸಬ್ಬಕ್ಕಿನ ನೆನೆಯೋಕೆ ಇಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ಮಾಡಿದ್ದದನ್ನು. ಸೊ ನೆಕ್ಸ್ಟ್ ಡೇಗೆ ನಾನಿಲ್ಲಿ ಅದಕ್ಕೆ ಹಪ್ಪಳ ಸ್ವಲ್ಪ ಮಸಾಲದಾಯಕವಾಗಿರಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಕರಿಬೇವನ್ನ ಎಲೆನ ಬಿಡಿಸ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಹಪ್ಪಳನ ತುಂಬಾ ಈಸಿಯಾಗಿ ಮಾಡ್ಕೋಬೇಕು ಅಂತಂದ್ಬಿಟ್ಟು ಎರಡೆರಡು ಪಾವು ಅಕ್ಕಿನ ನೆನೆಸಿದ್ದೀನಿ. 2 ಪಾವು ಅಕ್ಕಿ, ಹಾಗೆ ಒಂದು ಸಣ್ಣ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ಸಬ್ಬಕ್ಕಿನ ನೆನೆಯೋದಕ್ಕೆ ಇಟ್ಟಿದ್ದೆ, 48 ಅವರ್ಸ್ ನೆನ್ಕೊಳ್ಳಿ ಅಂತಂದ್ಬಿಟ್ಟು. ಸೊ ಈಗ ಅದನ್ನು ಬೇಯೋದಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವು, ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಬಿಟ್ಟು ನೀರನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಒಂದು ಕರೆಕ್ಟು ಎಷ್ಟು ಟೇಸ್ಟ್ ನೋಡ್ಬಿಟ್ಟು ಅದ್ರದ್ದು ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ನೀರು ಕುದಿಯೋ ಟೈಮಲ್ಲಿ ನೆನೆಸಿದ್ನಲ್ಲ ಅಕ್ಕಿ ಮತ್ತು ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ, ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಸಬ್ಬಕ್ಕಿನೂ ಹಾಕ್ಬಿಟ್ಟು ನೀಟಾಗಿ ತಳ ಹಿಡಿದಂಗೆ ಒಂದು 5 ನಿಮಿಷದಷ್ಟು ಕುದಿಸ್ಬಿಟ್ಟು ಅದನ್ನು 4 to 5 whistle ಮಾಡಿಸ್ಕೋಬೇಕು. ನನಗಂತೂ ಮನೇಲಿ ಒಬ್ಬಳೇ ಇರೋದ್ರಿಂದ ಹಪ್ಪಳ ಮಾಡ್ಕೊಳ್ಳೋದೇ ಒಂದು ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ಸ್ವಲ್ಪ ಮಾಡ್ಕೋಬೇಕು, ನಾನು ಒಬ್ಬಳೇ ಮಾಡ್ಕೊಳ್ಳೋ ಹಂಗಿರಬೇಕು, ಈಸಿಯಾಗಿರಬೇಕು, ಹಪ್ಪಳ ಹಾಳಾಗಬಾರ್ದು. ಸೊ ಹಪ್ಪಳನೂ ಅಷ್ಟೇ ನೀಟಾಗಿ ಬಂದರಷ್ಟೇ ನೀಟಾಗಿ ಬರುತ್ತೆ, ಇಲ್ಲ ಅಂತಂದರೆ ಮಾಡಿದ್ದೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡೋಣ ಅಂದ್ಬಿಟ್ಟು ಎರಡೆರಡು ಪಾವನ ಹಾಕಿ ಅಕ್ಕಿನ ಮಾಡ್ಕೋತಾ ಇದ್ದೀನಿ. ಸೊ ಅದು ಡಬಲ್ನಷ್ಟು, ಮಾಮೂಲಿಯಾಗಿ 2 ಪಾವ್ಗೆ 4 ಲೋಟ ನೀರು ಹಾಕ್ಕೋತೀವಲ್ವ, ನಾನಿಲ್ಲಿ 5 ಲೋಟ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ತೆಳುವಾಗಿಯೇ ಒಂದು 4 to 5 whistle ಮಾಡಿಸ್ಕೊಂಡೆ. ಸೊ 48 ಅವರ್ಸ್ ಅಕ್ಕಿ ನೆಂದಿರೋದ್ರಿಂದ ಕುಕ್ಕರಲ್ಲಿ ಕೂಗ್ಸಿದ್ದಕ್ಕೆ ಫುಲ್ಲು ಬೆಂದ್ಕೊಂಡ್ಬಿಟ್ಟಿತ್ತು. ಸೊ ಅಕ್ಕಿ ಅಗಳೇ ಕಾಣಿಸ್ತಿರ್ಲಿಲ್ಲ, ಆ ರೀತಿ ಬೆಂದ್ಕೊಂಡಿತ್ತು. ಸೊ ಬಿಸಿ ಇದ್ದಾಗಲೇ ಒಂದು ಚೆನ್ನಾಗಿರೋ ಗಟ್ಟಿ ಇರೋವಂಥ ಚಮಚನ ತೊಗೊಂಬಿಟ್ಟು ನೀಟಾಗಿ ಒಂದು 10 ನಿಮಿಷ ಮಿಕ್ಸ್ ಮಾಡಿದೆ. ಈಗ ಮುದ್ದೆನೆಲ್ಲ ಕಟ್ತೀವಲ್ವ, ಸೊ ಗಂಟೇನೂ ಇಲ್ದಂಗೆ ಎಲ್ಲ ಮಾಡ್ಕೋತೀವಲ್ವ, ಅದೇ ರೀತಿ ಇದನ್ನು ಅಷ್ಟೇ ಅಕ್ಕಿ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಬೇಕು. ಆ ರೀತಿ ಸ್ಪೂನಲ್ಲಿ ಒಂದು 10 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಈಗ ಮಾಡಿರೋದ್ರಿಂದ ನೀಟಾಗಿ ಸಬ್ಬಕ್ಕಿನೂ ಅಷ್ಟೇ ಅಕ್ಕಿನೂ ಅಷ್ಟೇ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಗಂಟು ಗಂಟು ಥರನೇ ಆಗಲಿ ಯಾವುದು ಉಳ್ಕೊಳಲ್ಲ. ಸೊ ನಾವು ಕರೆಕ್ಟಾಗಿ ಅಕ್ಕಿಗೆ ನೀರಿನ ಅಳತೆ ಕರೆಕ್ಟಾಗಿ ಹಾಕಿರೋದ್ರಿಂದ ಅಷ್ಟು ನೀರಿಗೆ ಅಷ್ಟು ಅಕ್ಕಿ ಬೆಂದ್ಕೊಂಡು ಕರೆಕ್ಟ್ ಆಯಿತು. ಸೊ ನೋಡೋದಕ್ಕೆ ಇಷ್ಟು ತೆಳು ಅನ್ನಿಸ್ತಿದೆ, ಸ್ವಲ್ಪ ತಣ್ಣಗಾದಮೇಲೆ ಗಟ್ಟಿಯಾಗಿ ಬರುತ್ತೆ ಹಪ್ಳದ ಹಿಟ್ಟಿನ ಅದಕ್ಕೆ ಕರೆಕ್ಟಾಗಿ ಬರುತ್ತೆ. ಸೊ ಒಂದು 10 ನಿಮಿಷ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಸೊ ಈಗ ಅಟ್ಲೀಸ್ಟ್ ಕೈಯಲ್ಲಿ ಮುಟ್ಬೋದು, ಅಷ್ಟು ತಣ್ಣಗಾಗಿದೆ. ಸೊ ಕೈಗೆ ಸ್ವಲ್ಪ ಒದ್ದೆನ ಮಾಡಿಕೊಂಡು ನೋಡಿದೆ. ಸೊ ಎಷ್ಟು ನೀಟಾಗಿ ಬೆಂದ್ಕೊಂಡಿದೆ. ಸೊ ಈ ರೀತಿ ಒಂದು ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಕಾಟನ್ ಬಟ್ಟೆನ ನೆನೆಸ್ಕೊಂಡು ಈ ರೀತಿ ಪ್ರೆಸ್ ಮಾಡೋಣ ಅಂದ್ಕೊಂಡೆ, ಬಟ್ ಅಷ್ಟು ನೀಟಾಗಿ ಬರಲಿಲ್ಲ. ಕೊನೆಗೆ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಂಡು ಸ್ವಲ್ಪ ಕವರ್ಗೆ ಒದ್ದೆನ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡೆ. ಹಪ್ಪಳ ಅಂತೂ ತುಂಬ ಚೆನ್ನಾಗಿಯೇ ಬಂತು. ಸೊ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಟ್ರೈ ಮಾಡಿದ್ದು ಸುಮ್ಮನೆ ವೇಸ್ಟ್ ಅನ್ನಿಸ್ತು. ಒಂದೆರಡು ಲೈನ್ ಟ್ರೈ ಮಾಡಿದೆ, ಬಟ್ ಅಷ್ಟು ನೀಟಾಗಿ ಅನ್ನಿಸ್ಲಿಲ್ಲ. ಕೊನೆಗೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಒದ್ದೆನ ಮಾಡಿಬಿಟ್ಟು ಈ ರೀತಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿಯೇ ಬಂತು. ಸೊ ಎಲ್ಲ ಹಪ್ಪಳನೂ ಈ ರೀತಿಯೇ ಪ್ರೆಸ್ ಮಾಡ್ಕೊತಾ ಹೋದೆ. ತುಂಬಾ ಈಸಿಯಾಗಿ ಹಪ್ಪಳನ ಮಾಡಿಕೊಂಡೆ. ಹೆಚ್ಚು ಕಡಿಮೆ ಒಂದು 2 ಪಾವ್ಗೆ ಒಂದು 80ರಷ್ಟು ಹಪ್ಪಳ ಆಯಿತು ನನಗೆ. ಈ ಟ್ರಿಕ್ನಂತೂ ಯೂಸ್ ಮಾಡಿದ್ರೆ ಒಬ್ಬರೇ ಆರಾಮ್ಸೆ ಹಪ್ಪಳನ ಮಾಡ್ಕೋಬೋದು. ಡೈಲಿ 2-2 ಪಾವು ಹಪ್ಪಳ ಮಾಡಿಕೊಂಡ್ರೆ ಸಾಕು, ಒಬ್ಬರೇ ಮಾಡ್ಕೋಬೋದು, ಸುಸ್ತು ಅನಿಸಲ್ಲ. ಫಸ್ಟೆಲ್ಲ ಸುಮ್ಮನೆ 10-15 ಸೇರಿನಷ್ಟು ಅಕ್ಕಿನ ಮಿಲ್ ಮಾಡಿಸ್ಬಿಟ್ಟು ಅದಕ್ಕೆ ಉದ್ದಿನಬೇಳೆ ಖಾರ ಎಲ್ಲ ಹಾಕ್ಬಿಟ್ಟು ಮಿಲ್ ಮಾಡಿಸಿ ಹಪ್ಪಳನ ಮಾಡ್ಕೋತಿದ್ದೆ. ಒಬ್ಬಳೇ ಮಾಡೋಕ್ಕಾಗ್ತಿರ್ಲಿಲ್ಲ, ಫ್ರೆಂಡ್ಸ್ನೆಲ್ಲ ಕರೆದು ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಮಾಡ್ಕೋತಿದ್ದೆ. ಬಟ್ ಈ ರೀತಿ ಯೂಸ್ ಮಾಡ್ಕೊಂಡು ಮಾಡೋದ್ರಂತೂ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹಪ್ಪಳನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡೋದಕ್ಕೆ ಅಷ್ಟು ದಪ್ಪ ದಪ್ಪ ಅನ್ನಿಸ್ತು, ಬಟ್ ಒಣಗಿದ ಮೇಲಂತೂ ತುಂಬಾ ಟ್ರಾನ್ಸ್ಪರೆಂಟಾಗಿ ಹಪ್ಪಳ ಬಂದಿತ್ತು. ಟೇಸ್ಟು ಅಷ್ಟೇ, ಸಬ್ಬಕ್ಕಿ ಹಾಕಿದ್ದಕ್ಕಂತೂ ತುಂಬಾ ಕ್ರಿಸ್ಪಿಯಾಗಿ ನೋಡೋದಕ್ಕೆ ಅಷ್ಟು ಚೆಂದ ಅನಿಸೋದು, ಅಷ್ಟು ಚೆನ್ನಾಗಿ ಬಂದಿತ್ತು ಹಪ್ಪಳ. ಸೊ ಪ್ರತಿ ಸಲ ಮಾಡೋದಕ್ಕಿಂತ ಈ ರೀತಿ ಮಾಡೋದು ತುಂಬಾ ಈಸಿ ಇದೆ ಅಂತ ಅಂದ್ಬಿಟ್ಟು ಮನೇಲೂ ಹೇಳಿದ್ರು. ಸೊ ಇದೇ ರೀತಿ ಈಸಿಯಾಗಿ ಒಬ್ಬಳೇ ಆರಾಮ್ಸೆ ಮಾಡ್ಕೋಬೋದು ಅಂದ್ಬಿಟ್ಟು ಇದೇ ರೀತಿ ಹಪ್ಪಳನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ಜಸ್ಟ್ 2 ಪಾವು ನೆನೆಸ್ಬಿಟ್ಟು ಮಾಡ್ಕೊಂಡಿದ್ದೆ. ಇನ್ನು ಮುಂದೆ ಡೈಲಿ 2-2 ಪಾವ್ನಷ್ಟು ಮಾಡ್ಕೋಬೇಕು. ಇವಾಗಂತೂ ಒಂದಿನ ಬಿಸಿಲಿದ್ರೆ ಒಂದಿನ ಮೋಡ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಇದೆಲ್ಲ ಮುಗಿದ್ಬಿಟ್ಟು ನೀಟಾಗಿ ಬಿಸಿಲು ಹತ್ತಲಿ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡಿದ್ದೀನಿ. ಸೊ ಹಪ್ಪಳ ಎಲ್ಲ ಮುಗಿದ್ಮೇಲೆ ಸಂಜೆ ಫ್ರೆಂಡ್ ಮನೆಗೆ ಹೋಗಿದ್ದೆ. ಸೊ ಅವಳು ಪಕೋಡ ಮಾಡೋಣ ಅಂದ್ಕೊಂಡ್ಳು. ಸ್ವೀಟ್ ಕಾರ್ನ್ ಇತ್ತು. ಸೊ ಈ ಬರೀ ಈರುಳ್ಳಿ ಪಕೋಡ ಮಾಡೋದಕ್ಕಿಂತ ಅದ್ರ ಜೊತೆಗೆ ಈ ಸ್ವೀಟ್ ಕಾರ್ನ್ ಹಾಕಿ ಮಾಡಿದ್ರೆ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿಯೇ ಬರುತ್ತೆ ಪಕೋಡ. ಸೊ ಅದನ್ನು ಟ್ರೈ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಸ್ವೀಟ್ ಕಾರ್ನೆಲ್ಲ ಬಿಡಿಸ್ಕೊಂಡು ಮಾಮೂಲಿ ಈರುಳ್ಳಿ ಪಕೋಡ ಮಾಡ್ಕೋತೀವಲ್ವ, ಅದ್ರ ಜೊತೆಗೆ ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿ ಬರುತ್ತವೆ, ಹಾಗೆಯೇ ಸಖತ್ ಕ್ರಿಸ್ಪಿಯಾಗಿಯೂ ಬರುತ್ತೆ. ಸೊ ಈ ರೀತಿ ಬೀಜನೆಲ್ಲ ತೆಗೆದ್ಬಿಟ್ಟು ಇದನ್ನು ಡೈರೆಕ್ಟಾಗಿ ಹಾಕ್ಬಾರ್ದು, ಯಾಕೆಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯುತ್ತೆ. ಜಸ್ಟ್ ಕೈಯಲ್ಲಾದರೂ ಸ್ಮ್ಯಾಶ್ ಮಾಡಬೇಕು, ಇಲ್ಲಾಂದರೆ ಒಂದು ಸಲ ಮಿಕ್ಸಿ ಜಾರಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಮಿಕ್ಸಿ ಮಾಡ್ಕೋತೀವಲ್ವ, ಸೊ ಅದ್ರ ಜೊತೆಗೆ ಇದನ್ನು ಹಾಕ್ಬಿಟ್ಟು ದಪ್ಪ ದಪ್ಪನಾಗಿ ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಆಗುತ್ತೆ, ಸಿಡಿಯಲ್ಲ ಆವಾಗ. ಸೊ ಹಾಗಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆಯೇ ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಮಿಕ್ಸಿ ಮಾಡಿಬಿಟ್ಟು ಇದ್ರ ಜೊತೆಗೆ ಈರುಳ್ಳಿ, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಮತ್ತು ಮಿಕ್ಸಿ ಮಾಡಿರೋದನ್ನು ಹಾಕಿ ಸ್ವಲ್ಪ ಕಾದಿದ್ದಂಥ ಎಣ್ಣೆನೂ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕಿದ್ಲು. ಸೊ ಬೋಂಡದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ರುಚಿಕರವಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಪಕೋಡ. ಸೊ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪಕೋಡನ ಮಾಡಿದ್ಲು. ಒಂದೇ ಥರದ್ದು ಬೋಂಡ ಪಕೋಡ ಮಾಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋದ್ರಂತೂ ತುಂಬ ಚೆನ್ನಾಗಿಯೇ ಬರುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಹಪ್ಪಳ ಸಂಡಿಗೆ ಈ ಥರದ್ದು ಏನಾದರೂ ಇದ್ಬಿಟ್ರೆ ಮನೆಗೆ ಎಷ್ಟು ಗೆಸ್ಟ್ ಬಂದಾಗ ಆರಾಮ್ಸೆ ಮಾಡ್ಕೋಬೋದು. ಇಲ್ಲ ಸಾಂಬಾರು, ತಿಳಿ ಸಾಂಬಾರು ಏನಾದ್ರು ಇದ್ದಾಗ ಹಪ್ಪಳ ಸಂಡಿಗೆ ಬೋಂಡ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಲೇಡೀಸ್ಗಂತೂ ಹಪ್ಪಳ ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಬೇರೆಯವ್ರಿಗಂತೂ ಹೇಗೋ ಏನೋ ಗೊತ್ತಿಲ್ಲ, ನನಗಂತೂ ಹಪ್ಪಳ ಮಾಡೋದು ಅಂತಂದರೆ ಒಂದು ತಲೆನೋವು ಬಂದು ಹೋಗುತ್ತೆ. ಯಾಕೆಂದರೆ ನಾನು ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ, ಒಂದು ಸಲನೂ ಹಪ್ಪಳ ನೀಟಾಗಿ ಬರ್ತಾನೆ ಇರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಇಷ್ಟು ನೀಟಾಗಿ ಹಪ್ಪಳ ಮಾಡಿರೋದು. ತುಂಬಾ ಈಸಿ ಟ್ರಿಕ್ ಅಂತಲೇ ಹೇಳ್ಬೋದು ಈ ರೀತಿ ಹಪ್ಪಳ ಮಾಡ್ಕೊಂಡಿರೋದು. ಸೊ ನೀವು ಒಂದು ಸಲ ಖಂಡಿತವಾಗಿಯೂ ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ಈವ್ನಿಂಗಿಗಂತೂ ಟೀ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.